ಎಲ್ರಿಗೂ ನಮಸ್ಕಾರ.
Better be late than never ಅನ್ನೋ ಹಾಗೇನೆ ಈ ಬಾರಿ ನಮ್ಮ ಹೊಸ ವಿಡಿಯೋ ಬರ್ಲಿಕ್ಕೆ ತುಂಬಾ ತಡ ಆಯ್ತು, ಅದರಿಂದ ಕ್ಷಮೆ ಇರ್ಲಿ.
ಮತ್ತೆ ಈ ಬಾರಿ ಕಪ್ಸ್ ಹೊರತು ಬೇರೆ ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡಿ ಹಾಡಕ್ಕೆ ಪ್ರಯತ್ನ ಪಟ್ಟಿದೀವಿ. ಹೋಪ್ಫುಲಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀವಿ. Fingers crossed.
ರೆಂಬೆ ಕೊಂಬೆಯ ಮ್ಯಾಲ ಗೂಡು ಕಟ್ಟಿದವರಕ್ಕೆ ಬಲಿತ ಹಾಕಿ, ಮರಿನಾಗ ಮರಿಗ್ಯಾವ ಮಡಿ ಹಾಕಿ, ದೂರ ದೇಶದ ಅವ ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ಹಳಿಯ ಬಾವಿಯ ತಳದ ನೀರಿನಾಗ ಹಸಿರು ಚಿಗುರುತ್ತಾವ, ಹಳಿಯ ಬಾವಿಯ ತಳದ ನೀರಿನಾಗ ಹಸಿರು ಚಿಗುರುತ್ತಾವ, ಬೇರಿನ ಮೊಳಕೆ ಒಡೆಯುತ್ತಾವ. ಭೂತ ಬೇತಾಳ ಭೂತ ಬೇತಾಳ ಜೋತ ಬಾವಲಿ ಮ್ಯಾಲ ತೂಗುತ್ತಾವ, ಮರದಾಗ ಸರಗ ಕುಣಿಯುತ್ತಾವ. ಮರದ ಎಲಿ ನೆರಳು ಮನಿಯ ಬಾಡಿಯಾಗ ಆಡತಾವ ಆಟ, ಮರದ ಎಲಿ ನೆರಳು ಮನಿಯ ಬಾಡಿಯಾಗ ಆಡತಾವ ಆಟ, ಮೂಲ್ಯಾವ ತೊಗಲ ಗೊಂಬಿ ಆಟ.
ಗರುಡ ಬಳ್ಳಿಯ ಕಥೆಯ ಹೇಳ್ತಾವ ನೋಡ್ರಿ ಶಾಂತ ಚಿತ್ತ, ನಾವು ನೀವು ಅದರ ಭಾಗ ಮಾತ್ರ.
ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನಾದ್ರು ಸಜೆಷನ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ಹಾಗೂ ನಮ್ಮ ಸ್ವರತಾಳ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಎಲ್ಲದಕ್ಕಿಂತ ಮುಖ್ಯವಾಗಿ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.